ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಭಾರತದಲ್ಲಿ ಜಾತ್ಯತೀತವಾಗಿ ಆಚರಿಸಲ್ಪಡುವ ಹಬ್ಬ ಅಂತ ಇದ್ದರೆ ಅದು ಕ್ರಿಸ್ಮಸ್. ನಗರವಾಸಿಗಳಂತೂ ಅದು ತಮ್ಮದೇ ಹಬ್ಬ ಅಂತ ಆಚರಿಸ್ತಾರೆ, ಸಂಭ್ರಮಿಸ್ತಾರೆ. ಹೊಸ ವರ್ಷವೂ ಕೂಡ ಕ್ರಿಸ್ತನ ಹುಟ್ಟಿನಿಂದಲೇ ಪ್ರಾರಂಭವಾಗುವುದರಿಂದ ಅದು ಮತ್ತಷ್ಟು ಮೆರುಗು ಕೊಡುತ್ತೆ. ತುಂಬ ವರ್ಣಮಯವಾಗಿ ಎರಡೂ ಹಬ್ಬಗಳನ್ನು ಭಾರತೀಯರು ಆಚರಿಸ್ತಾ ಇದ್ದಾರೆ. ಇಡೀ ವಿಶ್ವವೇ ಕ್ರಿಸ್ಮಸ್ ಹಬ್ಬದ ಆಚರಣೆಯಲ್ಲಿ ಸಂಭ್ರಸ್ ಸಂಭ್ರಮಿಸ್ತಾ ಇದೆ. ಪಾಲ್ ಕ್ಯಾರಸ್ ಅನ್ನುವ ಒಬ್ಬ ವಿದ್ವಾಂಸ ಹೇಳ್ತಾನೆ, ಬೌದ್ಧ ಧರ್ಮಕ್ಕೂ ಮತ್ತು ಕ್ರಿಸ್ಮಸ್ ಧರ್ಮಕ್ಕೂ ಸಾಮ್ಯತೆಗಳಿವೆ ಅಂತ. ನನಗೂ ಈ ಎರಡೂ ಧರ್ಮಗಳನ್ನು ಅಭ್ಯಾಸ ಮಾಡುವಾಗ ಹಾಗನಿಸಿತು. ಅದಕ್ಕೆ ಕಾರಣ ಏನಿರ್ಬೋದು ಅಂದರೆ, ಕ್ರಿಸ್ತ ತನ್ನ ಜೀವಿತ ಕಾಲದ ಹನ್ನೆರಡು ವರ್ಷಗಳು ಅಜ್ಞಾತವಾಗಿದ್ದ. ಆ ಸಮಯದಲ್ಲಿ ಆತ ಕಾಶ್ಮೀರದಲ್ಲಿದ್ದು ಬೌದ್ಧ ಸನ್ಯಾಸಿಯಾಗಿದ್ದ ಅಂತ ಒಂದು ಊಹೆ ಇದೆ. ಅದು ನಿಜ ಇರ್ಬೋದು ಅನ್ಸುತ್ತೆ. ಬುದ್ಧ ಕರುಣೆ, ಮೈತ್ರಿ, ಪ್ರಜ್ಞೆ ಎಂದು ಹೇಳಿದ್ರೆ, ಕ್ರಿಸ್ತ ಪ್ರೀತಿ, ದಯೆ, ಕ್ಷಮೆಯನ್ನ ಕುರಿತು ಹೇಳ್ತಾರೆ. ಇವೆಲ್ಲವೂ ಮಾನವೀಯವಾದ ಮೌಲ್ಯಗಳು. ಈಗ ನಮಗೆ ತುಟ್ಟಿಯಾಗಿರುವುದು ಸಹನೆ. ಪ್ರಪಂಚದಲ್ಲಿ ಆ ಸಹ ಇನ್ನೊಬ್ಬರನ್ನ ಸಹಿಸಿಕೊಳ್ಳೋದು ಮತ್ತೊಬ್ಬರಿಗೆ ಕಷ್ಟವಾಗ್ತಾ ಇದೆ. ಇನ್ನೊಬ್ಬರನ್ನ ಸಹಿಸಿಕೊಳ್ಳುವುದೇ ಧರ್ಮ ಅಂತ ನನ್ನ ನನ್ನ ಅನಿಸಿಕೆ. ಅದರಿಂದ ಆ ಅಸಹನೆಯಿಂದಲೇ ಈಗ ವಿಶ್ವದಲ್ಲಿ ಅನೇಕ ಕಡೆ ಯುದ್ಧಗಳು ನಡೀತಾ ಇವೆ. ದುರದೃಷ್ಟ ಅಂದರೆ ಕ್ರೈಸ್ತ ಹುಟ್ಟಿದ ನೆಲದಲ್ಲಿಯೇ ಇವಾಗ ಭೀಕರವಾದ ರಕ್ತಪಾತ ನಡೀತಾ ಇರೋದು ನಮ್ಮೆಲ್ಲರಿಗೂ ಬಹಳ ಚಿಂತಾಕ್ರಾಂತವಾದ ವಿಷಯವಾಗಿದೆ. ಈ ಸಂದರ್ಭದಲ್ಲಿ ಎಲ್ಲರಿಗೂ ಸಹನೆಯಿಂದ ಬಾಳುವಂತಾಗಲಿ, ಇನ್ನೊಬ್ಬರನ್ನ ಸಹಿಸಿಕೊಳ್ಳುವ ಮನಸ್ಸು ಬರಲಿ ಅಂತ ನಾವು ಪ್ರಾರ್ಥಿಸೋಣ. ಆದಷ್ಟು ಬೇಗ ರಷ್ಯಾ ಮತ್ತು ಯುಕ್ರೇನ್ ಮಧ್ಯದ ಯುದ್ಧ ಇರ್ಬೋದು, ಪ್ಯಾಲೆಸ್ಟೈನ್ ಮತ್ತು ಇಸ್ರೇಲ್ ನಡುವೆ ನಡೀತಾ ಇರುವ ಯುದ್ಧಗಳಿರ್ಬೋದು, ಅದು ಯುದ್ಧಗಳು ಕೊನೆಯಾಗಲಿ ಮತ್ತು ಹೊಸ ವರ್ಷ ಸಂತೋಷಕ್ಕೆ ಮತ್ತು ಪ್ರೀತಿ ಕರುಣೆಗೆ ನಾಂದಿ ಹಾಡಲಿ ಅಂತ ಎಲ್ಲರಿಗೂ ನಾನು ಶುಭವನ್ನು ಹಾರೈಸ್ತೀನಿ. ಮತ್ತೊಮ್ಮೆ ಕ್ರಿಸ್ತ ಜಯಂತಿಯ ಶುಭಾಶಯಗಳು.